ಇಂದು ಅಣ್ಣ ತಂಗಿಯರಿಗೆ ಸಂಭ್ರಮದ ದಿನ. ಇದರ ಜೊತೆಗೆ ವಿಶೇಷವಾದ ದಿನ. ಇಂದಿನ ದಿನದಂದು ಸಹೋದರಿಯರು ತಮ್ಮ ಸಹೋದರರಿಗೆ ರಾಖಿ ಕಟ್ಟುತ್ತಾರೆ. ದೇಶಾದ್ಯಂತ ಇಂದು ರಕ್ಷಾಬಂಧನವನ್ನ ಬಹಳ ಪ್ರೀತಿಯಿಂದ ಹಾಗೂ ಸಂಭ್ರಮದಿಂದ ಆಚರಿಸಲಾಗ್ತಿದೆ. ಇದರ ಮಧ್ಯೆ ನಟಿ Sonal ಮೊಂಥೇರೋ ಅವರು ಭಾವುಕ ಪೋಸ್ಟ್ ಹಾಕಿದ್ದಾರೆ. ಹೌದು, Renukaswamy ಕೊಲೆ ಕೇಸ್ನಲ್ಲಿ ನಟ Darshan ಜೈಲು ಸೇರಿದ್ದಾರೆ. ಹೀಗಾಗಿ ಈ ಬಾರಿಯ ರಕ್ಷಾಬಂಧನ ಹಬ್ಬಕ್ಕೆ Darshan ಮಿಸ್ ಆಗಿದ್ದಾರೆ. ಕಳೆದ ವರ್ಷ Darshan ಅವರ ಮನೆಯಲ್ಲಿ ಸಂಭ್ರಮ ಮನೆ ಮಾಡಿತ್ತು. ಸಾಲು ಸಾಲು ಹೆಣ್ಣು ಮಕ್ಕಳು ನಿವಾಸಕ್ಕೆ ಹೋಗಿ Darshan ಅವರಿಗೆ ರಾಖಿಯನ್ನ ಕಟ್ಟಿದರು. ಅಷ್ಟೇ ಅಲ್ಲದೆ Darshan ಅವರಿಗೆ ನಟಿ Sonal ಮೊಂಥೆರೋ ಅವರು ಕೂಡ ರಾಖಿ ಕಟ್ಟುವ ಮೂಲಕ ರಕ್ಷಾಬಂಧನ ಹಬ್ಬ ಆಚರಿಸಿದರು. ಆದರೆ ಈ ಬಾರಿಯ ರಕ್ಷಾಬಂಧನಕ್ಕೆ ಇಲ್ಲದ ನಟ Darshan ಅವರನ್ನ ನೆನೆದು ಭಾವುಕವಾಗಿ ಪೋಸ್ಟ್ ಮಾಡಿದ್ದಾರೆ. ಇನ್ಸ್ಟಾಗ್ರಾಂ ಖಾತೆಯಲ್ಲಿ ಫೋಟೋ ಶೇರ್ ಮಾಡಿಕೊಂಡಿರೋ ನಟಿ Sonal ಮೊಂಥೆರೋ, ಈ ವಿಶೇಷ ದಿನದಂದು ನಾವು ಒಟ್ಟಿಗೆ ಇಲ್ಲದಿದ್ದರೂ ನಮ್ಮ ಬಾಂಧವ್ಯ ಎಂದಿಗೂ ಮಸುಕಾಗುವುದಿಲ್ಲ. Miss you and love you ಅಣ್ಣ, ರಕ್ಷಾಬಂಧನ ಹಬ್ಬದ ಶುಭಾಶಯಗಳು ಎಂದು ಹೇಳಿದ್ದಾರೆ.